ನೋಡಿ, ಈ ಥರ ಕಾಣಿಸ್ತಿದೆ.
Wow.
Liver liver lover lover ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಲಿವರ್ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್.
ಅಯ್ಯೋ ಪಾಪಿಗಳ.
ಏ ಹೋಗು, ನನ್ನ ಕೈಲಿ ಆಗಲ್ಲ. Super duper liver fry ready ಆಗ್ಬಿಡ್ತೈತೆ. ನಾವು ಲಿವರ್ ಟೇಸ್ಟ್ ನೋಡುವ ಅಂತ ತಿಂದ್ವಿ, ಪೂರ್ತಿ ಖಾಲಿ ಆಗೋಯ್ತು.
ಥು.
ನಾ ಇಬ್ರು ಲೇಟಾಗಿ ತಿಂದ್ರು ಲೇಟೆಸ್ಟ್ ಆಗಿ ತಿನ್ನೋಣ.
ಅಂದ್ರೆ ಕೈಯಲ್ಲಿ ತಿನ್ನೋದ್ ಬಿಟ್ಟು ಕಾಲಲ್ಲಿ ತಿನ್ನೋಣ ಅಂತನಾ?
ಎಷ್ಟೊಂದು ಟ್ಯಾಲೆಂಟ್ ಮುಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಕತ್ರಿ ಇಲ್ಲ. ಹೋದ್ ಜನ್ಮದಲ್ಲಿ ನಾನು ಸೈಂಟಿಸ್ಟ್ ಆಗಿದ್ದೆ ಅಂತ ನಾನು ಆಗಾಗ ಪ್ರೂವ್ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ.
ಫ್ರೆಂಡ್ಸ್, ಬಳೆಗಳನ್ನ ಆರಾಮಾಗಿ ಇಟ್ಕೋಬೋದು. ಓ, ರಾತ್ರಿ ಮಳೆಗೆ ಮರನೇ ಮುರಿದು ಬಿದ್ದೈತೆ ಫ್ರೆಂಡ್ಸ್. ಶಿವನ ಇದನ್ನ ನೋಡ್ಬಿಡ್ತು ವಿಷಯನ. ರಾತ್ರಿ ಹೊತ್ತಿಗೆ ಮರದ ಕೆಳಕ್ಕೆ ಬರಲ್ಲ ಮಳೆ ಬೀಳ್ಬೇಕಾದ್ರೆ, ಅಷ್ಟು ಗಡಗಡ ನಡ್ಗೋಗ್ತೈತೆ. ಅದು ಬೇರೆ ಮೇನ್ ವೈರ್ಗಳೇ ಅವೆ ಇಲ್ಲಿ. ವೈರ್ ಮೇಲೆ ಬಿದ್ದು ಸೈಡ್ಗೆ ಹೋಗಿ ಹೆಂಗೆಂಗೋ ಬಿದ್ದೈತೆ. ಗುಡ್ ಮಾರ್ನಿಂಗ್ ಟಾಮ್ಲಿ.
ಏನ್ ಗುಡ್ ಮಾರ್ನಿಂಗು ಏನೋ, ಫುಲ್ ಚಳಿ.
ಮಲ್ಕೋ ಚಳಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಜೊತೆಗೆ ಗಡಗಡ ನಡುಗ್ತಾನೂ ಇದ್ದೀನಿ. ಮಳೆ ವಾತಾವರಣ ಫ್ರೆಂಡ್ಸ್, ಮೂರು ದಿನದಿಂದ ಮಳೆ ಮಿಂಚು ಎಲ್ಲ ಇಟ್ಕೊಂಡೈತೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವನ ಚಿಕನ್ ಥರ ಕಳಿಸಿದ್ದೀನಿ. ವಾರಕ್ಕೊಂದಿನಾದ್ರೂ ತಿಂದಿಲ್ಲ ಅಂದರೆ ಜೀವ ವಿಲ ವಿಲ ಓದಾಡ್ಬಿಡ್ತೈತೆ ಫ್ರೆಂಡ್ಸ್. ಮೊನ್ನೆ ಭಾನುವಾರ ಊರಿಗೆ ಹೋದಾಗ ಅದೇ ಪ್ಲಾನ್ ಮಾಡ್ಕೊಂಡು ಹೋಗಿದ್ದು, ನಾನ್ ವೆಜ್ ತಂದು ತಿನ್ನೋಣ ಹಂಗೆ ಹಿಂಗೆ ಅಂತೆಲ್ಲ. ಕಳ್ಳೆ ಅಷ್ಟೆಲ್ಲ ಅಡ್ಡ ಬಂದ್ಬಿಡ್ತು. ಕಳ್ಳೆನ ನಾನ್ ವೆಜ ಕಳ್ಳೆನ ನಾನ್ ವೆಜ ಅಂತ ಯೋಚನೆ ಮಾಡಿದಾಗ ಕಳ್ಳೆ ಅಪರೂಪಕ್ಕೆ ಸಿಗ್ತೈತೆ, ಅದನ್ನ ತಿನ್ನೋಣ, ನಾನ್ ವೆಜ್ ಇನ್ನೊಂದಿನ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಕಳ್ಳೆ ತಿನ್ಬಿಟ್ಟು ಬಂದ್ವಿ. ಅದಕ್ಕೆ ಇವತ್ತು ತಿನ್ನಲೇಬೇಕು ಅಂದ್ಬಿಟ್ಟು ಥರ ಕಳ್ಸಿದ್ದೀನಿ. ದುಡ್ಡಿಲ್ಲ ಅಂತೂ, ಆದರೂ ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಚಿಕನ್ ಅಂಗಡಿಗಾದ್ರೂ ಹೋಗ್ಬಿಟ್ಟು ಕದ್ಕೊಂಡಾದ್ರೂ ಚಿಕನ್ ತಗೊಬ ಅಂದ್ಬಿಟ್ಟು ಕಳ್ಸಿದ್ದೀನಿ ಫ್ರೆಂಡ್ಸ್.
ನಮಗೆಲ್ಲ ಗೊತ್ತಾಗೋಯ್ತು.
ಓಕೆ ಫ್ರೆಂಡ್ಸ್, ಆ ಗ್ಯಾಪಲ್ಲಿ ನಾವೊಂದು ಕೆಲಸ ಮಾಡುವ ಬನ್ನಿ ಫ್ರೆಂಡ್ಸ್. ಕಿವಿಗೋಲೆ ಏನು ಹಾಕ್ಲಿಲ್ಲ ಅಂತ ಅಬ್ಸರ್ವ್ ಮಾಡ್ತಿದ್ದೀರಾ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಒಂದು ಐಟಮ್ ಬಂದಿದೆ. ಟಡನ್ ಟಡನ್ ಟಡ. ಇದು ಪಾವನಿ ಜುವೆಲರಿ ಆ್ಯಂಡ್ ಫ್ಯಾಷನ್ ಅವ್ರ ಕಡೆಯಿಂದ ಬಂದಿರೋದು ಫ್ರೆಂಡ್ಸ್. ಅವ್ರದ್ದು ಇನ್ಸ್ಟಾ I D, YouTube ಮತ್ತು ಅವರ ವಾಟ್ಸಪ್ ನಂಬರ್ ಸಹ ನಾನು ಇದು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ, ಕಮೆಂಟ್ ಬಾಕ್ಸಲ್ಲೂ ಪಿನ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಬ್ಯೂಟಿಫುಲ್ ಜುವೆಲರೀಸು ತಗೋಬೇಕು ಅಂತಂದರೆ ಎಲ್ಲ ಕಲೆಕ್ಷನ್ಸು ಇದೆ ಫ್ರೆಂಡ್ಸ್, ಸೀರೆ, ಡ್ರೆಸ್ಸು ಎಲ್ಲ, ಜುವೆಲರೀಸ್ ಎಲ್ಲ. ಹಾಗಾಗಿ ನಿಮ್ಗೆ ಯಾವ್ದು ಬೇಕೋ ಅವ್ರ ಐ ಡಿಗೆ ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅವ್ರ ಹತ್ರ, ಅವ್ರು ಕಳಿಸ್ಕೊಟ್ಟಿರೋದು ಇದು. ಅದಕ್ಕೆ ಇದನ್ನೇ ಹಾಕ್ಕೊಂಡು ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನೇನು ಹಾಕ್ಕೊಂಡಿಲ್ಲ. ಇದು ಈಗ ಟ್ರೆಂಡಿಂಗಲ್ಲಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಲುಕ್ ಇದು ಮಾತ್ರ. ಸೀರೆ ಮೇಲೆ ಹಾಕೊಂಡ್ರಂತೂ ಇದು ಬಿದ್ದು ಸಖತ್ತಾಗಿ ಕಾಣಿಸ್ತಿದೆ. ಆದಷ್ಟು ಬೇಗ ಇದನ್ನ ಸೀರೆ ಮೇಲೂ ಹಾಕ್ಕೋಬೇಕು ನಾನು. ಈ ಥರ ಐತೆ ಫ್ರೆಂಡ್ಸ್, ಗೋಲ್ಡನ್ ಕಲರಿ. ಇದು ಬ್ಲ್ಯಾಕ್ ಥ್ರೆಡ್ಡು ಫ್ರೆಂಡ್ಸ್, ಥ್ರೆಡ್ಡಲ್ಲೇ ಗಂಟು ಹಾಕಿ ಹಾಕಿ ಮಣಿ ಥರ ಮಾಡಿರೋದು. ಎಷ್ಟು ಚೆನ್ನಾಗಿದೆ. ಮಣಿದಾದರೆ ಬೇಗ ಹಾಳಾಗ್ಬಿಡ್ತೈತೆ, ಹಂಗೆ ಹಿಂಗೆ ಆಗ್ತೈತೆ. ಈ ದಾರ ತುಂಬ ದಿನ ಬರ್ತೈತೆ, ಮತ್ತು ದೃಷ್ಟಿ ಥರನೂ ಆಗ್ತೈತಲ್ಲ ಫ್ರೆಂಡ್ಸ್, ನಮಗೆ ದೃಷ್ಟಿ ಆಗೋ ಆಗದೆ ಇರೋದು ಥರನೂ. ಅದಕ್ಕೋಸ್ಕರ ಇಲ್ಲಿ ಮಧ್ಯದಲ್ಲಿ ಲಕ್ಷ್ಮೀದೇವಿ, ಸೈಡಲ್ಲೆಲ್ಲ ಡಿಸೈನ್ಸು, ಮಧ್ಯೆ ಮಧ್ಯೆ ಗೋಲ್ಡನ್ ಕಲರು, ದೊಡ್ಡ ದೊಡ್ಡ ಮಣಿಗಳು, ಮತ್ತು ಇಲ್ಲಿ ಕುಚ್ಚು ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನನಗೆಲ್ಲಕ್ಕಿಂತ ತುಂಬ ಇಷ್ಟ ಆಗಿದೆ ಲಕ್ಷ್ಮೀದೇವಿ ಐತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರದ್ದು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಲಕ್ಷಣವಾಗಿ ಕಾಣಿಸ್ತಿದೆ. ಇದನ್ನ ಹಾಕ್ಕೊಂಡು ನೋಡೋಣ.
ನೋಡಿ, ಈ ಥರ ಕಾಣಿಸ್ತಿದೆ.
Wow.
ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಸ್ಟಾರ್ಟ್ ಆಗ್ತಿದೆಲ್ಲ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳಿಗೂ ಒಂದೇ ಟೆನ್ಷನು, ಡ್ರೆಸ್ ಮ್ಯಾಚಿಂಗು, ಸೀರೆ ಮ್ಯಾಚಿಂಗು, ಜ್ಯುವೆಲರೀಸ್ ತಗೋಬೇಕು, ಒಳ್ಳೊಳ್ಳೆ ಸೀರೆ ತಗೋಬೇಕು, ಡ್ರೆಸ್ ತಗೋಬೇಕು ಅಂತಲೇ ಇರುತ್ತಲ್ಲ ಮೈಂಡಲ್ಲಿ. ಅದಕ್ಕೋಸ್ಕರ ನಿಮಗೋಸ್ಕರನೇ ವೀಡಿಯೋ. ಅವ್ರ ಐಡಿಗೆ ಹೋಗ್ಬಿಟ್ಟು ಚೆಕ್ ಮಾಡಿ, ಸೀರೆಗಳು, ಡ್ರೆಸ್ಗಳು, ಒಳ್ಳೊಳ್ಳೆ ಜ್ಯುವೆಲರೀಸು ಎಲ್ಲ ಇದೆ. ಅವ್ರ ವಾಟ್ಸಪ್ ನಂಬರು ಎಲ್ಲನೂ ಆಗಲೇ ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಎರಡೂ ಕಡೆ ಹಾಕಿರ್ತೀನಿ. ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗಿರೋ ಸೆಲೆಕ್ಟ್ ಮಾಡಿ ತಗೊಳ್ಳಿ. ತುಂಬ ಲಕ್ಷಣವಾಗಿ ಕಾಣಿಸ್ತೈತಲ್ಲ ಸೀರೆ ಮೇಲಾದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನೆಕ್ಸ್ಟ್ ಹಬ್ಬಗಳು ಬರುತ್ತಲ್ಲ ಫ್ರೆಂಡ್ಸ್, ಸೀರೆ ಮೇಲೆ ಒಂದ್ಸಲ ಹಾಕ್ಕೊಂಡು ತೋರಿಸ್ತೀನಿ. ಈಗ ಸದ್ಯಕ್ಕೆ ಡ್ರೆಸ್ ಮೇಲೆ ಚೆನ್ನಾಗೈತಲ್ಲ ಫ್ರೆಂಡ್ಸ್. ಟಾಮು ಏ ಪಾಕಿಸ್ತಾನದ ಒಂಥರ ದೂರ ನಿಂತ್ಕೊಂತಾನೆ.
ಏನು?
ಕ್ಲೀನ್ ಮಾಡ್ಕೋಬೇಕು.
ಚಿಕನ್ ಬಂತು, ಚಿಕನ್ ಬಂತು.
ಚಿಕನ್ ಲಿವರ್ ನೀ ಕ್ಲೀನ್ ಮಾಡ್ಕೊತೀಯಾ?
ಲಿವರಾ? ಚಿಕನ್ ಅಲ್ಲಿ ಯಾವುದೇ ಪಾರ್ಟ್ ಆದ್ರೂ my favourite. ನಾನು ತೊಳ್ಕೊಂತೀನಿ, ಇಡೋಗು, ಕೆಲ್ಸಕ್ಕೆ ಹೋಗಿ ನಿನ್ ಟೈಮ್ ಆಗ್ತೈತೆ. ಟಾಮ್ಸಿ, ಇವತ್ತು ಹಬ್ಬ ಹಬ್ಬ, ಚಿಕನ್ ಹಬ್ಬ.
ನೀನೇ ಹಬ್ಬ ಮಾಡ್ಕೋ, ನಾನಂತೂ ಮನೆ ಬಿಟ್ಟು ಹೋಗ್ತೀನಪ್ಪ.
ಹೋಗೇ ಬಿಟ್ಟ. Thanks ಅಪ್ಪಿ. ಹಾ, ಕೆಂಪಗಿರೋದು ಕಿತ್ತಾಕ್ಬೇಕಾ?
ಕೆಂಪು ಕೆಂಪು ಇರೋಲ್ಲ ಕಿತ್ತಾಕು. ತೋರ್ಸು ತೋರ್ಸು.
ಕೆಂಪಗೆ ಏನಾಯ್ತಪ್ಪಿ ಚಿಕನ್ ಒಳಗೆ? ಬ್ಲಡ್ಡಾ? ಅಡುಗೆ ಮನೆ ಮಾತ್ರ ಝೂಮಲ್ಲಿ ನೋಡ್ಬೇಡಿ ಫ್ರೆಂಡ್ಸ್. ಈಗ ತಾನೇ ಅಡುಗೆ ಮಾಡಿ ಹೆಂಗಂದ್ರೆ ಹಂಗೆ ಇಟ್ಟಿದ್ದೀನಿ. ದೋಸೆ ಮಾಡ್ಕೊಂಡಿದ್ದೆ. ನಂಗೆ ವಾರಕ್ಕೊಂದ್ಸಲ ನಾನ್ ವೆಜ್ ಇರಲೇಬೇಕು, ಇಲ್ಲಾಂದ್ರೆ ನಾನು ಬದುಕೋದೇ ಇಲ್ಲ ಅಂತ ಶಿವ ಗೊತ್ತಾಯ್ತು, ಅದಕ್ಕೆ ತಗೊಬಂತು. ಯಾ ಹಾಂ, ಲಿವರು ಲಿವರು ಲವರು ಲವರು
ಒಂದು ದೊಡ್ಡ ತಿನ್ಬಿಡು. ಎಲ್ಲ ಕ್ಲೀನ್ ಮಾಡ್ತೀನಿ.
ನಾನೇ ಕಟ್ ಮಾಡ್ಕೋಬೇಕಾ? ಸರಿ ಬಿಡು, ಮಾಡ್ಕೊಳ್ತೀನಿ.
ಬನ್ನಿ. ಕೆಂಪು ಕಲರ್ ಇದು ಹೆಸ್ರಿಗೆ ಇದು ಇದೆಲ್ಲ ಕಿತ್ತಾಕು.
ಹಾಂ, ಅದು ಹಸಿರು ಕಲರ್ ಇರೋದಾ? ಓಕೆ. ಟಾಮು, ಗೋಧಿ ದೋಸೆ ನಿನ್ಗೋಸ್ಕರ ಪುಟಾಣಿದ್ ಮಾಡಿದ್ದೀನಿ ತಗೋ.
ಎಲ್ಲಿ ಸ್ಮೆಲ್ ನೋಡ್ತೀನಿ, ಚೆನ್ನಾಗಿದ್ರೆ ಮಾತ್ರ ನಾನು ತಿಂತೀನಿ. ಛೀ, ಚೆನ್ನಾಗಿಲ್ಲ.
ಟಾಮು ನೋಡ್ದಪ್ಪಿ ಇವನ್ನ.
ಆಯ್ತು ಬಿಡು, ಬೇಜಾರಾಗ್ಬೇಡ, ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ತಿಂತೀನಿ.
ಫ್ರೆಂಡ್ಸ್, ನಾನೇನೋ ಚಿಕನ್ನು ಮಾಯೆಯಲ್ಲಿ ಬಿದ್ದು ಒದ್ದಾಡ್ಕೊಂಡು ತರಿಸ್ಬಿಟ್ಟೆ. ಇವತ್ತು
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಸ್ಮೈಲ್ ಕೊಡು ಅಂತಲ್ಲ, ಇವತ್ತು
ಇವತ್ತು ಲಿವರ್ ಫ್ರೈ.
ಲಿವರ್ ಲಿವರ್ನ ಲವರ್ನ ಸೈಡ್ ಗಿಡಪ್ಪಿ. ಇವತ್ತು ಏನ್ ಡೇ?
ಇವತ್ತು ಉಮ್ಮೆ.
ಹುಣ್ಣಿಮೆ ಫ್ರೆಂಡ್ಸ್. ನಾನು ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ನಾನ್ ವೆಜ್ ತರ್ಸಲ್ಲ ಫ್ರೆಂಡ್ಸ್. ನಂಗೆ ಗೊತ್ತೇ ಆಗ್ಲಿಲ್ಲ ಚಿಕನ್ ತಿನ್ಬೇಕು ಅನ್ನೋ ಆ ಥರದಲ್ಲಿ. ಶಿವನೇ ಬಂದು ಹೇಳಿದ್ದು ಇವತ್ತು ಕ್ಯಾಂಡ್ರ ಕ್ಯಾಲೆಂಡರ್ ನೋಡ್ಬಿಟ್ಟು. ಶೇ ಓಕೆ ಫ್ರೆಂಡ್ಸ್, ಹೆಂಗಿದ್ರು ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ. ದೇವ್ರ ದೀಪ ಹಚ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಲಿವರ್ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್.
ಅಯ್ಯೋ ಪಾಪಿಗಳ.
ಬೇಡ, ಏನು ಮಾಡ್ಗೊತ್ತಾ, ನಾನು ಮಾಡ್ಕೊಂಡು ತಿನ್ಬೇಡ,
ಹಾಂ, ಯಾಕೆ? ನಾನೇನು ಮನುಷ್ಯ ಅಲ್ಲ, ನನಗೇನು ಬಾಯಿ ಇಲ್ಲ?
ಪೂಜೆ ಮಾಡ್ತೀಯಲ್ಲ.
ಪೂಜೆ ಮಾಡದೆ ತಿನ್ಬಾರ್ದಾ?
ಹ್ಞೂ.
ಮತ್ತೆ ಇಬ್ರು ತಿನ್ನೋದು ಬೇಡ. ನನ್ನ ಪೂಜೆಲಿ ಪುಣ್ಯ ನಿನಗೂ ಬೇಕಲ್ಲ, ಟಾಮುಗ್ ಮಾಡಾಕಣ. ಇಬ್ಬರ ಜಗಳದಲ್ಲಿ ಮೂರನೇ ಒಂದು ಲಾಭ. ನಮ್ಮ ದೇವ್ರಿಗೋಸ್ಕರ ಒಂದೇ ಒಂದು ಬ್ಯೂಟಿಫುಲ್ ಫ್ಲವರ್ ಬಿಟ್ಟಿದೆ ಪುಟ್ಟ ಗಿಡದಲ್ಲಿ. ವಾವ್, ನೀರು ತುಂಬಿಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಹೂವನ್ನ ಕಿತ್ತಾಕೋ ಭಾಗ್ಯ ನನಗೆ ಸಿಕ್ಕಿದೆ. ಕಲರ್ ಸೂಪರ್ ಆಗೈತಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಬ್ಯಾಡ್ ಲಕ್ ಒಂದೇ ಹೂವು ಸಿಕ್ಕಿದ್ದು. ಛೇ, ಹೂವು ತರ್ತಾನೂ ಇಲ್ಲ, ಏನಾಗೈತೆ ಈ ಪ್ರಪಂಚಕ್ಕೆ? ಪ್ರಪಂಚಕ್ಕೆ ಏನಾಗಿಲ್ಲ, ನನಗೆ ಏನೋ ಆಗೈತೆ. ಚಿಕನ್ ಮಾತ್ರ ಆ ಥರ ಹತ್ರ ಹೋಗಿ ತೋರಿಸ್ಕೊಂಡೆ, ದೇವ್ರಿಗೆ ಹೂವು ಇಲ್ಲ, ಅದು ನನಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ. ಶಿಟ್. ಓಕೆ ಫ್ರೆಂಡ್ಸ್, ಹಾಗೆ ದೀಪ ಹಚ್ತೀನಿ. ಸಾಯಂಕಾಲ ಹೋಗಿ ಹೂವು ತಂದ್ರೆ ಆಯಿತು, ಬೇಡ ನಾಳೆ ತರ್ತೀನಿ. ಇವತ್ತು ನಾನ್ ವೆಜ್ ತಿನ್ಬಿಟ್ಟು. ಟಾಮು, ಇವತ್ತು ಹುಣ್ಣಿಮೆ ಅಂತ ನೀನಾದರೂ ಹೇಳ್ಬೇಕು ತಾನೆ?
ನನ್ಗೂ ಈಗಲೇ ಗೊತ್ತಾಗಿದ್ದು ವಿಷಯ.
ಚಿಕನ್ ತಿನ್ನೋ ಆತ್ರದಲ್ಲಿ ಇವನು ಮರ್ತುಬಿಟ್ಟವನೆ. ನಡಿ ಮನೆಯೊಳಗೆ. ನನಗೆ ಈ ಗುಂಡಿಗೆ ತಿಂದು ತಿಂದಿನೇ ನನಗೆ ಗುಂಡಿಗೆ ಇಷ್ಟೊಂದು ಜಾಸ್ತಿ ಫ್ರೆಂಡ್ಸ್. ಈ ಚಾಕುನಲ್ಲಿ ಹೆಂಗಪ್ಪ ಕುಯ್ಲಿ? ಅದೇನೋ ಬ್ಲ್ಯಾಕ್ ಕಲರ್ ಐತೆ, ಅದನ್ನ ಬಿಸಾಕು ಅಂದಲ್ಲ, ಅದು ಯಾವುದು ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ. ಟಾಮು ಹಿಡ್ಕೋ,
ಅಷ್ಟೇ ತಾನೇ, ನಾನು ಹೆಲ್ಪ್ ಮಾಡ್ತೀನಿ ಕೊಡು.
ಹಿಂಗ್ ಬತ್ತವನೆ. ಮಾಡದ್ಮೇಲೆ ಹಿಡ್ಕೊಳ್ವೆ ಬಿಡು, ಇವಾಗ ಬೇಡ. ಹೆಂಗಪ್ಪ ಕುಡ್ಗೋಲಿ ಇರ್ಬೇಕಿತ್ತು ಅನಿಸ್ತೈತೆ. ಅಪ್ಪಿ ಇದೆಲ್ಲ ಮಚ್ಚು.
ಬಾ.
ಏ ಹೋಗು, ನನ್ನ ಕೈಲಿ ಆಗಲ್ಲ.
ಹಿಂಗೆ ಬಾ ನೀನು.
ನೆಂಗೆ ಅಲ್ಲ ಫ್ರೆಂಡ್ಸ್, ನನ್ಗೇನು ಸಿಗ್ತಾ ಇಲ್ಲ. ಚಾಕುನಲ್ಲಿ ಹಿಂಗೆ ಹೆಂಗ್ ಕುಯ್ಯೋದು? ನಾನೇನು ಡಾಕ್ಟರ್ ಆಪರೇಷನ್ ಮಾಡಕ್ಕೆ?
ಹಂಗೆ.
ಇವತ್ತೇನಾರ ನಾನು ಇವೆಲ್ಲ ಕುಯ್ದು ತೋರಿಸ್ಬಿಟ್ರೆ ನೆಕ್ಸ್ಟ್ ಚಿಕನ್ ಮಟನ್ ಅಂಗಡಿನೇ ಹಾಕೊಟ್ಬಿಡ್ತೀಯ, ನಿನ್ನ ನಂಬಕ್ಕಾಗಲ್ಲಪ್ಪ ಸ್ವಾಮಿ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಓಕೆ ಫ್ರೆಂಡ್ಸ್, ಕರೆಂಟ್ ಹೆಂಗೋ ಬರಲ್ಲ ಅನ್ಸ್ತೈತೆ, ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇರ್ತೀನಿ. ಬಂದ್ರೆ ಸಾರು ಇಲ್ಲ ಫ್ರೈ ಅಷ್ಟೇ. ಫ್ರೆಂಡ್ಸ್, ಒನ್ ಅವರ್ ಆಯ್ತು, ಕರೆಂಟ್ ಅಂತೂ ಬಂದಿಲ್ಲ. ಮಸಾಲೆ ಐಟಮ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಾಂಬಾರ್ಗೆ ಫ್ರೈಗೆ ಎರಡಕ್ಕೂ ಟೊಮೊಟೊ ಸಾಂಬಾರ್ಗೆನೆ ಫ್ರೆಂಡ್ಸ್. ಈರುಳ್ಳಿ ಎರಡು ಈರುಳ್ಳಿ, ದಪ್ಪ ಈರುಳ್ಳಿ, ತೆಂಗಿನಕಾಯಿ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಹಾಂ ಇಲ್ಲೇ ಐತೆ ಸಾಂಬಾರ್ಗೆ. ಕರಿಬೇವು ಫ್ರೈಗೆನೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಮೆಣಸು ಪುಡಿ ಮೇನು ಬೇಕೇ ಬೇಕು ಲಿವರ್ ಫ್ರೈಗೆ. ಫ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್, ಅಷ್ಟರಲ್ಲಿ ಕರೆಂಟ್ ಬಂದರೆ ಹಂಗೆ ಸಾಂಬಾರು ಮಾಡ್ತೀನಿ. ಒಂದು ಬಾಣಲಿ ಇಟ್ಕೊಂಡು ಮೊದಲು ಫ್ರೈ ಮಾಡ್ಕೊಳ್ತಾ ಇರೋದಲ್ಲ ಫ್ರೆಂಡ್ಸ್, ಅದಕ್ಕೆ ಫ್ರೈಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ಆಗಲೇ ಟೇಸ್ಟ್ ಇರೋದು. ಸೋಂಪು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅಂತ ಹಸಿಮೆಣಸಿನ್ಕಾಯಿ ಒಂದೇನೆ ಹಾಕೊಳ್ಳೋದು, ಇನ್ನು ಖಾರದ ಪುಡಿ ಗಿರದ ಪುಡಿ ಏನು ಹಾಕ್ಕೊಳ್ತಾ ಇಲ್ಲ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದೀನಿ, ಸೋಂಪು ಗಿಂಪು ಎಲ್ಲ ಹೊಸ್ದಾಗಿ ಹಾಕ್ಕೊಂಡು. ಆಮೇಲೆ ಉದ್ದದ ಹಚ್ಕೊಂಡಿರೋ ಈರುಳ್ಳಿನ ಕೈಯಲ್ಲೇ ಪೀಸ್ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಗೆ ಹಾಕ್ಮೇಲೆ ಅದು ಪೀಸ್ ಪೀಸ್ ಆಗೋಕ್ಕೆ ಟೈಮ್ ತಗೊಳ್ತಿದೆ, ಅದಕ್ಕೆ ಮೊದಲಿಗೆ ನಾನೇ ಪೀಸ್ ಪೀಸ್ ಮಾಡಿದೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ನಾನು ಅರ್ಧಂಬರ್ಧ ಜಜ್ಜಿ ಇಟ್ಕೊಂಡಿದ್ದೆ ಆಗಲೇ ಕುಟಾಣಿಲಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೇನು ನಾನ್ ವೆಜ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲೇಬೇಕು. ನಾನು ವಿಚಿತ್ರ ಏನಂದರೆ ಒಂದೊಂದ್ಸಲ ಅವಿಲ್ದೇನೋ ಅಡುಗೆ ಮಾಡ್ಬಿಡ್ತೀನಿ.
ನೆಕ್ಸ್ಟ್ ಲಿವರ್ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕೊಂಡ್ರೆ ಒಂದು ಸ್ವಲ್ಪ ಸ್ಮೆಲ್ ಕಮ್ಮಿ ಆಗ್ತೈತೆ ಅಂದ್ಬಿಟ್ಟು. ಇದರಲ್ಲಿ ಸಾಂಬಾರು ಟ್ರೈ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ ಫ್ರೆಂಡ್ಸ್. ಈ ಫ್ರೈನೇ ಮೇಯ್ನು, ಸಖತ್ತಾಗಿರುತ್ತೆ. ಒಂಥರ ಸ್ನ್ಯಾಕ್ಸ್ ಥರ ತಿನ್ನೋಕೆ ಚೆನ್ನಾಗಿರ್ತೈತಿ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಇಪ್ಪತ್ತು ನಿಮಿಷ ಆದರೂ ಉಲ್ಟಾ ಮಾಡಿ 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 ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಅದಕ್ಕೆ ಸೈಡಲ್ಲಿ ಇಟ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಸಾರಿಗೆ ಅಂದ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿಗೆ ಸೋಂಪು, ಚಕ್ಕೆ, ಲವಂಗ, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಅದಕ್ಕೊಂದು ಈರುಳ್ಳಿ, ಇದಕ್ಕೊಂದು ಈರುಳ್ಳಿ, ಆ ಥರ. ಸಾಂಬಾರು ಆಗಾಗ ಟ್ರೈ ಮಾಡ್ತಾನೆ ಇರ್ತೀನಿ ನಾನು ಲಿವರಲ್ಲಿ. ತುಂಬ ದಿನ ಆದಮೇಲೆ ಮತ್ತೆ ಮಾಡೋಣ ತಿನ್ನೋಣ ಅಂತ ಅನ್ನಿಸ್ತು, ಅದಕ್ಕೆ ಟ್ರೈ ಮಾಡಿದೆ. ಇದಕ್ಕೆ ಮೆಣಸು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ಖಾರ ಖಾರವಾಗಿ ತಿನ್ನೋಕೆ ಚೆನ್ನಾಗಿರ್ತೈತಿ, ಇಲ್ಲಾಂದ್ರೆ ಸ್ವಲ್ಪ ಸಿಹಿ ಬಂದ್ಬಿಡ್ತೈತೆ. ಅದಕ್ಕೆ ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಚಿಕನ್ ಸಾರು ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇದ್ರೊಳಗೆ ಧನಿಯಾ ಬೀಜಗಳು ಹಾಕೊಂಡು ಈ ಥರ ಹುರ್ಕೊಂಡ್ಬಿಟ್ರೆ ಸೂಪರಾಗಿ ಟೇಸ್ಟ್ ಬರ್ತೈತೆ. ಆದರೆ ನಾನು ಅದೆಲ್ಲ ಬಳಸೋದಿಲ್ವಲ್ಲ, ಧನಿಯಾ ಪುಡಿ ಡೈರೆಕ್ಟಾಗಿ ಹಾಕ್ಬಿಡ್ತೀನಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಬೇಕಾಗಿರೋ ಖಾರದ ಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಇವಿಷ್ಟು, ಕೊತ್ತಂಬರಿ ಸೊಪ್ಪು, ಪುದೀನ ಇರಲಿಲ್ಲ ಅದಕ್ಕೆ ಇವಿಷ್ಟಲ್ಲೇ ಮಾಡ್ತಾಯಿದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. Same to same chicken sambar process ಏನೇ ಇರ್ತೈತೆ. ಆಮೇಲೆ ಇವೆಲ್ಲ ಒಂದು ಸ್ವಲ್ಪ ಬಾಡಿಸ್ಕೊಂಡಿದ್ದಾದ್ಮೇಲೆ ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಉರಿ ಇಟ್ಕೋಬೇಕು ಧನಿಯಾ ಪುಡಿ ಹಾಕ್ಬೇಕಾದ್ರೆ, ಅವಾಗ ಗಮ್ ಅಂತ ಸ್ಮೆಲ್ ಬರ್ತೈತೆ, ಸೂಪರಾಗಿರ್ತೈತೆ. ಎಲ್ಲ ಅಡುಗೆಗಳಿಗೂ ಮಸಾಲೆ ಅಡುಗೆಗಳಿಗೂ ಇದೇ ಥರ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ. ಒಂದೊಂದ್ಸಲ ಮೈ ಭಾರ ಅಂದ್ಬಿಟ್ಟು ಹಸಿ ಮಸಾಲೆ ರುಬ್ಬಿಡ್ತೀನಿ, ಅದನ್ನು ತಣ್ಣಗಾದ್ಮೇಲೆ ರುಬ್ಕೊಳ್ಳೋದಷ್ಟೇ. ಆಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಂಡು ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ಅದೇ ಲಿವರ್ ಸಾಂಬಾರು ಮಾಡ್ತೀನಿ ಅನ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಏನೇನು ಮಾಡ್ತೀನೋ ಏನೇನು ತಿಂತೀನೋ ಒಂದು ಅರ್ಥ ಆಗಲ್ಲ. ಆಮೇಲೆ ಲಿವರನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೂ ನಾವೇ ಸೇಮ್ ಅರಿಶಿನ ಉಪ್ಪು ಹಾಕ್ಕೋಬೇಕು, ಅವಾಗ ಸ್ಮೆಲ್ ಬರಲ್ಲ ಅಂತ ಅಂದ್ಬಿಟ್ಟು. ಸಾಂಬಾರು ಏನೇ ಏನೇ ಮಾಡಿದ್ರು ಹೆಂಗೆ ಮಾಡಿದ್ರು ಒಂದು ಸ್ವಲ್ಪ ಸ್ಮೆಲ್ ಬಂದ್ಬಿಡ್ತೈತೆ. ಅದಕ್ಕೆ ಮೆಣಸು ಸೋಂಪು ಅವೆಲ್ಲ ಹಾಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಇದನ್ನ ಉಲ್ಟಾ ಮಾಡಿ ಮಾಡಿ ಸ್ವಲ್ಪ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಸುಂಡೋಗೋ ಟೈಮ್ಗೆ ಆಮೇಲೆ ಮಸಾಲೆ ಕಲ್ಸ್ಕೋಬೇಕು, ಅವಾಗ ಹಸಿ ವಾಸನೆ ಇರಲ್ಲ. ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರೋದಲ್ವ ಮಸಾಲೆಗೆ, ಅದಕ್ಕೆ ಡೈರೆಕ್ಟ್ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಗರಂ ಮಸಾಲನೂ ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಬಿಟ್ಟೆ. ಒಂದೇ ಸಲ ಮಾಡ್ಕೊಬಿಡೋಣ ಅಂದ್ಬಿಟ್ಟು. ಇನ್ನೇನು ಸಾಂಬಾರು ಆಫ್ ಮಾಡ್ತೀವಿ ಅನ್ನೋ ಎರಡು ನಿಮಿಷದ ಮುಂಚೆ ಗರಂ ಮಸಾಲ ಹಾಕೋಬೇಕಲ್ಲ, ಅದಕ್ಕೆ ಮೊದಲಿಗೆ ಹಾಕೊಂಡು ವಿಸಿಲ್ ಹಾಕಿ ಒಂದು ವಿಸಿಲ್ ಕೂಗಿಸ್ಕೋತೀನಿ ಅಷ್ಟೇ. ಇಷ್ಟರಲ್ಲಿ ಫ್ರೈನೂ ಚೆನ್ನಾಗಿ ಬೆಂದಿತ್ತು, ಅದನ್ನು ಒಂದು ಮಿಕ್ಸ್ ಕೊಟ್ಟೆ, ಸಖತ್ತಾಗಿತ್ತು ಮಾತ್ರ ಇವತ್ತು ಮಾಡಿದ್ದು. ಅದಕ್ಕೆ ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟು ಹಾಕೊಂಡು ಮೆಣಸು ಪುಡಿ ಕಟ್ ಮಾಡಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಾರೆ ಅರ್ಧಂಬರ್ಧ, ಅದು ಹಾಕೊಂಡು ಗರಂ ಮಸಾಲಾನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಫ್ರೈ ಮಸಾಲಾನು ಹಾಕ್ಕೋಬೋದು ಇತ್ತು, ಆದ್ರೆ ನಾನು ಹಾಕೊಂಡಿಲ್ಲ. ನಾನು ಯಾವಾಗಲೂ ಇದೇ ಥರ ಟ್ರೈ ಮಾಡ್ತೀನಲ್ಲ, ಈ ಟೇಸ್ಟ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಖಾರಕ್ಕೆ ಏನು ಹಾಕೊಂಡಿಲ್ಲ ಫ್ರೆಂಡ್ಸ್, ಹಸಿ ಮೆಣಸಿನ್ಕಾಯಿ ಐತಲ್ಲ ಅದಕ್ಕೆ ಕಲರ್ ಈ ಥರ ಐತೆ. ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಬಿಟ್ರೆ super duper liver fry ready ಆಗಿಬಿಡ್ತೈತೆ. Taste ಮಾತ್ರ ಸೂಪರ್ ಆಗಿರ್ತೈತೆ ಈ ಥರ ಮಾಡಿದ್ರೆ.
ಸಾಂಬಾರ್ಸಿ ಹಿಂಗೆ ಬಂದೈತೆ, ಟೇಸ್ಟ್ ಹೆಂಗೈತೆ ಏನೋ ಗೊತ್ತಿಲ್ಲ, ನೋಡುವ. ಒಳ್ಳೆ ಬೋಟಿ ಸಾರು ಬೋಟಿ ಸಾರು ಮಾಡ್ದಂಗೆ ಮಾಡ್ಬಿಟ್ಟಿದ್ದೀನಿ.
ಇನ್ನೊಂದು ಕಾಮಿಡಿ ಏನಂದ್ರೆ ಫ್ರೆಂಡ್ಸ್, ಮುದ್ದೆ ಆಗೋ ಗ್ಯಾಪಲ್ಲಿ ನಾವು ಲಿವರ್ ಟೇಸ್ಟ್ ನೋಡುವ ಅಂತ ತಿಂದ್ವಿ, ಪೂರ್ತಿ ಖಾಲಿ ಆಗೋಯ್ತು.
ಥು, ಥೂ, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನಾವು ಟೇಸ್ಟ್ ಮಾಡೋದೇ ಈ ರೇಂಜಿಗೆ ಇರ್ತೈತೆ ಫ್ರೆಂಡ್ಸ್. ಇನ್ನು ಡೈರೆಕ್ಟಾಗಿ ತಿನ್ನೋಣ ಅಂತ ಕೂತ್ಕೊಂಡ್ರೆ ಯಾವ ರೇಂಜಿಗೆ ಇರ್ತೈತೆ. ಇಷ್ಟೇ ಅಷ್ಟು ವಿಡಿಯೋಗತ್ತೆ ಇಟ್ಕೊಂಡಿದ್ದೀನಿ. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್, ಪಟ ಪಟ ತಿಂದ್ವಿ. ಓಕೆ ಫ್ರೆಂಡ್ಸ್, ಶಿವಾಗ ಬಿಸಿನೀರು, ಟಾಮೋಗ ಅನ್ನ, ಮುದ್ದೆ, ಸಾಂಬಾರು, ಫ್ರೈ ಎಲ್ಲ ಆಗೈತೆ. ಬಿಸಿ ಮುದ್ದೆ, ಲಿವರ್ ಫ್ರೈ, ಲಿವರ್ ಸಾರು ಹೆಂಗಿದ್ದದೋ ನೋಡಪ್ಪ.
ಕೊಡಪ್ಪ ಕೊಡಪ್ಪ,
ಕೆಳಗೆ ಕೂರಪ್ಪ.
ಆಗಲ್ಲಪ್ಪ, ಕೊಡಪ್ಪ.
ಯಾಕಪ್ಪ ಕೋಲ್ಡಪ್ಪ? ಓಕೆ, ಪೇಷಂಟ್ ಅಂತ ಎಕ್ಸ್ಕ್ಯೂಸ್ ಮೀ ಕೊಡ್ತಾ ಇದ್ದೀನಿ.
ಸೂಪರ್
ಸೂಪರಾ? ಲಿವರು
ಸೂಪರ್.
ಏನು ಬಿಲ್ಡಪ್ ಕೊಟ್ಟಿಯಪ್ಪಿ, ನಾವು ತಿಂದು ಅರ್ಧ ಗಂಟೆ ಆಯ್ತು, ಹೊಟ್ಟೆಲಿ ಜೀರ್ಣನೂ ಆಗ್ಬಿಟ್ಟೈತೆ, ಇವಾಗ ಸೂಪರ್ ಅಂತೈತೆ. ಫ್ರೆಂಡ್ಸ್, ಒಂದು ಮಿಸ್ಟೇಕ್ ಆಗೋಯ್ತು. ರಾಗಿ ಮುದ್ದೆ ಕೇಳ್ತಿದ್ರಿ ಫ್ರೆಂಡ್ಸ್ ನೀವು, ಆಗಾಗ ಮಾಡ್ತಾನೆ ಇರ್ತೀನಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ನೀವು ಕೇಳಿದ್ರಿ, ಎರಡು ಸತಿ ಕೇಳಿದ್ರಿ, ಮರ್ತೇ ಹೋಗ್ಬಿಟ್ಟೆ. ಹಸಿಟ್ ಹಾಕ್ಬೇಕಾದ್ರೆ ಯಾರ ಬಂತು ಬೆಳಗ್ಗೆಯಿಂದ ಅನ್ಕೋತಾ ಇದ್ದೆ, ಹೇ ರಾಗಿ ಮುದ್ದೆ ಶೇರ್ ಮಾಡ್ಕೋಬೇಕು ಇವತ್ತಂತ, ಮರ್ತ್ಬಿಟ್ಟೆ ಫ್ರೆಂಡ್ಸ್. ನಾಳೆ ನಾಳೆ ಮಿಸ್ ಮಾಡ್ತೀರಾ ಶೇರ್ ಮಾಡ್ಕೋತೀನಿ ಅಲ್ಲ. ನಾನು ಬರಲ್ಲ ನಿನ್ ಜೊತೆ?
ಬೇಡ,
ಯಾಕೆ, ನಾನು ಆಫ್ಘಾನಿಸ್ತಾನ?
ನೀನು ಬೇರೆ,
ಹೋಗ್ಲಿ ಬಿಡಿ ಫ್ರೆಂಡ್ಸ್.
ನಿನ್ ಕೈಗೆ ಇಷ್ಟ.
ನಾನು ಚೆನ್ನಾಗಿ ಲಿವರ್ ಫ್ರೈ ತಿಂದ್ಬಿಟ್ಟೆ, ಹೊಟ್ಟೆನಲ್ಲಿ ಜೀರ್ಣ ಆಗ್ತಾಯಿಲ್ಲ, ಆಮೇಲೆ ತಿಂತೀನಿ ಫ್ರೆಂಡ್ಸ್ ನಾನು. ಸಖತ್ತಾಗಿತ್ತು ಇದು. ಅನ್ನದ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆ ಅನ್ನೋದಕ್ಕಿಂತ ಬರೀ ಹಂಗೆ ತಿನ್ನೋದಕ್ಕೆ ಚೆನ್ನಾಗೈತೆ ಫ್ರೆಂಡ್ಸ್. ಒಂಥರ ಸ್ನ್ಯಾಕ್ಸ್ ಥರ, ಬಜ್ಜಿ ಬೋಂಡ ಥರ ಸೂಪರಾಗಿತ್ತು. ಓ, ಆರು ಗಂಟೆ ಫ್ರೆಂಡ್ಸ್, ಆಗಲೇ ಮಳೆ ಸ್ಟಾರ್ಟ್ ಆಯ್ತು, ಜೋರ್ ಮಳೆ. ಏನ್ ಟಾಮು ಹಿಂಗ ಮಳೆ ಬರ್ತದೆ?
ಅದಿರ್ಲಿ, ಮೊದ್ಲು ಊಟ ಕೊಡು.
ಇರೋ ಬಿಸಿ ಬಿಸಿ ಅನ್ನ ಆಗ್ತೈತಿರಮ್ಮ, ನೀವು ತಿನ್ನೋಣ ನಾವು. ನಾವಿಬ್ರು ಲೇಟಾಗಿ ತಿಂದ್ರು ಲೇಟೆಸ್ಟಾಗಿ ತಿನ್ನೋಣ.
ಅಂದ್ರೆ ಕೈಯಲ್ಲಿ ತಿನ್ನೋದ್ ಬಿಟ್ಟು ಕಾಲಲ್ಲಿ ತಿನ್ನೋಣ ಅಂತನಾ?
A few inches later.
ಟಾಮುಗೆ ಊಟ ಎದೊಳ್ಳಿ ಬಾಸ್, ಹೊಟ್ಟೆ ತುಂಬ ಊಟ ಮಾಡಿ ಬಾಸ್.
ಏನ್ ಮರ್ಯಾದೆ, ಏನ್ ಮರ್ಯಾದೆ, ಇದು ಯಾವತ್ತೂ ನಾನು ನೋಡಿರ್ಲಿಲ್ವಲ್ಲ. Thank you so much.
ಹಾ, ಅವ್ನು ನನ್ನ ಥರನೇ ಸೇಮ್ ಟು ಸೇಮ್ ಪೀಸ್ಗೆ ಬಾಯ್ ಹಾಕೋದು ಅವ್ನು ಫಸ್ಟು. ಓಕೆ ಫ್ರೆಂಡ್ಸ್, ನಾವೀಗ ಒಂದು ಯೂಸ್ಫುಲ್ಲು ಟಿಪ್ನ ಬಳಸುವ. ಅಂದರೆ ಮೊದಲು ನಾವು ಬಾಟ್ಲನ್ನ ಹಾಯ್ಕೋಬೇಕು, ಮನೇಲಿ ಬಿದ್ದಿರೋದು ಹಾಯ್ಕೋಬೇಕು ಫ್ರೆಂಡ್ಸ್, ಬೀದಿಲೆಲ್ಲ ಹಾಯಕ್ಕೆ ಹೋಗ್ಬಾರ್ದು.
ಥು, ನಿನ್ ಜನ್ಮಕ್ಕೆ ಹೋಗು.
ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ಇದು ತುಂಬಾ ಜನಕ್ಕೆ ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್. ನನ್ನಂತ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ, ನನ್ನಂತ ಹೆಣ್ಮಕ್ಳೇನು ಎಲ್ಲರೂ ಹೆಣ್ಮಕ್ಳೇ. ಅಂದ್ರೆ ಇಕ್ಕಟ್ಟು ಮನೆ ಇರ್ತಿತ್ತಲ್ಲ ಫ್ರೆಂಡ್ಸ್, ಅವರು ಆರಾಮಾಗಿ ನಾವು ಬಳೆಗಳನ್ನ ಎಲ್ಲಂದ್ರಲ್ಲಿ ಇಟ್ಕೊಳಕ್ಕಾಗಲ್ಲ, ಒಡೆದೋಗ್ತವೆ. ಮಕ್ಳಿರೋ ಮನೇಲಂತೂ ಮುಗ್ದೇ ಹೋಯ್ತು. ಅದಕ್ಕೆ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ನಾನೇ ಕಂಡಿಡ್ದಿಲ್ಲ ಫ್ರೆಂಡ್ಸ್ ಇದನ್ನ. ಪಾಪ ಯಾರೋ ಪುಣ್ಯಾತ್ಮರು ಕಂಡಿಡ್ದು ವಿಡಿಯೋ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ, ನಾನು ಹಂಗೆ ಕ್ಯಾಚ್ ಮಾಡ್ಕೊಬಿಟ್ಟೆ ಕಣ್ಣಲ್ಲೇ, ನನಗೂ ಹೆಲ್ಪ್ ಆಗ್ತೈತಲ್ಲ ಅಂದ್ಬಿಟ್ಟು. ಬಳೆಗಳು ಇಟ್ಕೊಳ್ಳೋ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೆಲ್ಪ್ ಆಗ್ತೈತೆ ನೋಡ್ಕೊಳ್ಳಿ. ನಾನು ಈಗ ಮಾಡ್ತೀನಿ. ಈ ಥರ ಒಂದು ಬಾಟ್ಲು ತಗೋಬೇಕು ಫ್ರೆಂಡ್ಸ್. ಇದಕ್ಕಿಂತ ದೊಡ್ಡ ಬಾಟ್ಲಾದ್ರೂ ನಾವು ದಪ್ಪ ಇರೋದ್ರ ಮೇಲೆ ನಮ್ಮ ಬಾಟ್ಲು ಇರಬೇಕು ಫ್ರೆಂಡ್ಸ್. ಇಷ್ಟು ಸಾಕು, ನನ್ನ ಬಳೆ ಇಷ್ಟೇ ಇಡ್ಸೋದು ಅನ್ಕೋತೀನಿ. ಚೆಕ್ ಮಾಡ್ಬಿಡ್ತೀನಿ ಯಾವುದಕ್ಕೂ. ಎಸ್, ನಮ್ಮ ಬಳೆ ಎಲ್ಲ ಪೇಪರ್ ಸುತ್ತ ಇಟ್ಟಿದ್ನಲ್ಲ, ಧೂಳು ಕುತ್ಕೋತೈತೆ ಅಂದ್ಬಿಟ್ಟು ಇವುಗಳಿಗೆ ಒಂದ್ ಗತಿ ಕಾಣಿಸ್ಬೇಕು ಅಂತ ನಾನು ಈಗ ಒದ್ದಾಡ್ತಾ ಇರೋದು. ಅಯ್ಯೋ ಅಯ್ಯೋ, ಇಷ್ಟು ಹಿಡಿಸ್ತೈತೆ ಇಲ್ಲ ಗೊತ್ತಿಲ್ಲ. ಒಂದೇ ಬಾಟ್ಲಿ ಇರೋದು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಇನ್ನೊಂದು ಬಾಟ್ಲು ತಂದ್ಬಿಟ್ಟು ಮಾಡ್ಕೋತೀನಿ. ಅಪ್ಪಿ ಒಂದು ಹೆಲ್ಪು, ಕುಡಿಯೋಕೆ ನೀರು ಕೊಡಪ್ಪಿ. ಕುಡಿಯೋಕೆ ನೀರು ಕೊಟ್ಟರೆ ಮುಖ ಒಂಥರ ಮಾಡ್ಕೋಬಾರ್ದು ನಿಜವಾಗ್ಲು. ಇದನ್ನ ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಸಮ ಪ್ರಮಾಣವಾಗಿ. ಯಾಕೋ ಶಕ್ತಿನೇ ಇಲ್ವಲ್ಲ. ಇಲ್ಲಿ ಮಾತ್ರ ಗಟ್ಟಿ ಅಷ್ಟೇ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ಸುಯಿ ಅಂತ ಹೋಗ್ಬಿಡ್ತೈತೆ. ಅಯ್ಯಯ್ಯ, ಚಾಕು ಕೊಡಪ್ಪಿ ಹಂಗೆ
ಅದೇ
ಪ್ಲೀಸ್ ಅಪ್ಪಿ, ನಾನೇನೋ ಒಂದು ಕಂಡುಹಿಡಿತಾ ಇದ್ದೀನಿ. Thank you. ಅಲ್ಲೆಲ್ಲ ಐತೆ. ದೊಡ್ಡ ಕತ್ರಿ ಇತ್ತು ಫ್ರೆಂಡ್ಸ್ ನಮ್ಮ ಮನೇಲಿ. ಶಿವ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟೈತೆ. ಎಷ್ಟೊಂದು ಟ್ಯಾಲೆಂಟ್ಗಳು ಮುಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಕತ್ರಿ ಇಲ್ಲ, ನನ್ನ ಟ್ಯಾಲೆಂಟ್ ಆಚೆ ತರುವ ಅಂದ್ರೆ. ಇಲ್ಲಿಂದ ಇಲ್ಲಿ ಗಂಟ ಮಾತ್ರ ಚಾಕುಲ್ ಕುಯ್ಕೋತೀನಿ ಫ್ರೆಂಡ್ಸ್. ಇದು ಸಣ್ಣ ಕತ್ರಿಲಿ ಆಗ್ತಾಯಿಲ್ಲ.
ಯಾವ
ಆ ಏನಿದು
ಕೈ ಕುಯ್ಕೋತಾನೆ
ಮೂನೆ ಆಗ್ತಾ ಇಲ್ವಲ್ಲ ಇದು?
ಕೊಳಕ್ ಮುಗಿಸೆ
ಓ ಕರೆಕ್ಟ್ ಅಲ್ಲ?
ಹಿಂಗೆ ಕೈ ಕೈ ಕೂತಾನೆ ಹಿಂಗೆ ಯಾಕೆ ಕುಯ್ಯಿ
ಹಾ,
ಉಲ್ಟಾ ಕುಯ್ಯಿ ಹಂಗೆ ಹಂಗೆ ಹೊಟ್ಟೆ ಕುಯ್ಕೊಂಡು ಹಿಂಗೆ ಹಿಡ್ಕೊಂಡು ಬಾ ಕೊಟ್ಟು ಕೊಡದೆ ತೋರ್ಸ್ಕೊತಾರಲ್ಲಿ ಹಿಂಗೆ ಎತ್ತಿಲ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ ಕುಯ್ಯಿ ಹಿಂಗೆ.
ಹಿಂಗ್ ಕುಯ್ದ್ರೆ ಕೈ ಕುಯ್ಕೋ ತಲೆ ಹತ್ತೈತೆ, ಹಿಂಗ್ ಕುಯ್ದ್ರೆ ಹೊಟ್ಟೆ ಕುಯ್ಕೋ ತಲೆ ಅಂತೈತೆ. ಅಡ್ಡಬಾಯಿ ಮೊದ್ಲೇ ಹಾಕ್ಬಿಟ್ಟಿದ್ಯಾ? ಹಿಂಗ್ ಹಿಡ್ದು ಕುಯ್ಕೋಬಹುದು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಚಾಕುಲ್ ಕಟ್ ಮಾಡ್ಕೊಂಡು ಇಲ್ಲಿಂದ ಈಸಿಯಾಗಿ ಹೋಗ್ತೈತೆ ಫ್ರೆಂಡ್ಸ್. ಈಸಿಯಾಗಿ ತುದಿವರೆಗೂ ಕಟ್ ಮಾಡ್ಕೋಬೇಕು ಈ ಥರ ಫ್ರೆಂಡ್ಸ್. ಈ ಥರ ಓಪನ್ ಆಗಬೇಕು ಇಷ್ಟೇ. ಇಲ್ಲಿಂದ ಇಲ್ಲಿವರೆಗೂ ಇಷ್ಟು ಮಾತ್ರ ಕಟ್ ಮಾಡ್ಕೋಬೇಕು ಒಂದು ಸ್ವಲ್ಪ. ಇದನ್ನ ನೀರೆಲ್ಲ ಒರೆಸ್ಕೋಬೇಕು ಬಟ್ಟೆಲಿ. ಬಳೆಗಳು ಧೂಳು ಕುತ್ಕೊಳ್ತೀರ ಇರೋಕ್ಕೆ, ಧೂಳು ಕುತ್ಕೊಳ್ತೀರ ಇರೋದಕ್ಕೆ ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇದು ಕೈಗೆ ಕಾಲಿಗೆ ಸಿಗ್ತಾನೆ ಇರ್ತದೆ ಈ ಬಾಕ್ಸು. ಅದಕ್ಕೆ ಈ ಥರ ನನಗೆ ಇದು ಇಷ್ಟ ಆಯ್ತು, ಒಂದು ಕಡೆ ಇಡ್ಬೋದಲ್ಲ ಅಂತ. ಇವಾಗ ಓಪನ್ ಮಾಡಿ ಆದರೂ ಇಟ್ಕೋಬೋದು, ಓಪನ್ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ಹೊಸ ಬಳೆ ಇದೇನೂ ಹಾಕೊಂಡಿಲ್ಲ, ವರಲಕ್ಷ್ಮಿ ಹಬ್ಬಕ್ಕೆ ಹಾಕೋತೀನಿ. ಈ ಬಾಟ್ಲಿನ ಒಳಗಡೆಗೆ ಈ ಥರ ಇಟ್ಕೊಳ್ಳೋದು, ಈ ಥರ ಇಡೋದು ಫ್ರೆಂಡ್ಸ್. ಈ ಥರ ಬಾಟ್ ಬಾಟ್ಲಿನ ಒಳಗಡೆ ಸಿ. ನನ್ಗೆ ಗೊತ್ತು ತುಂಬ ಜನ ಮೀಶೋದಲ್ಲಿ ಇದಕ್ಕೆ ಅಂತ ಬಾಕ್ಸ್ bangal ಬಾಕ್ಸ್ ಸಿಗ್ತೈತೆ, ಅದು ತಗೊಳ್ರಿ ಇದು ತಗೊಳ್ರಿ ಅಂತ ನಿಮ್ಮ ಮೈಂಡಲ್ಲಿ ಬರ್ತೈತೆ ಫ್ರೆಂಡ್ಸ್. ಅದು ನನಗೆ ಕೇಳಿಸ್ತೈತೆ. ಇವಾಗ ಅಷ್ಟೆಲ್ಲ ಬಜೆಟ್ ಹಾಕೋ ಇದ್ರಲ್ಲಿ ನಾವಿಲ್ಲ ಫ್ರೆಂಡ್ಸ್ ಪರಿಸ್ಥಿತಿಯಲ್ಲಿ. ಅದಕ್ಕೆ ಏನೋ ಒಂದು ಕಷ್ಟದಿಂದ ರಸ ಮಾಡ್ತಾ ಇದ್ದೀನಿ.
ನೋಡಿ, ಈ ಥರ ನೀಟಾಗಿ ಕುತ್ಕೋತಿದೆ ಬಳೆಗಳು.
ಹ್ಞೂ, ಹೆಂಗಾಗ್ತೆ?
ಅರ್ಧಕ್ಕೆ ಕುಯ್ಬಿಡು ಹಿಂಗೆ ಹಾಕಿದ್ದೀನಿ, ಕ್ಯಾಪ್ ಹಾಕಿ ಇಕ್ಕೊಳ್ಳೋದು. ಹೆಂಗೆ ಹೆಂಗೆ ನಾನೇ ಬೇರೆ, ನನ್ನ ತಲೆನೇ ಬೇರೆ ಫ್ರೆಂಡ್ಸ್. ಹೋದ ಜನ್ಮದಲ್ಲಿ ನಾನು ಸೈಂಟಿಸ್ಟ್ ಆಗಿದ್ದೆ ಅಂತ ನಾನು ಆಗಾಗ ಪ್ರೂವ್ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ, ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ಹೊಸ ಬಳೆಗಳು ಮಾತ್ರ ಪ್ಯಾಕ್ ಮಾಡಿಡ್ತೀನಿ ಫ್ರೆಂಡ್ಸ್, ಹಳೆವೆಲ್ಲ ಇಲ್ಲೇ ಇರಲಿ. ಇನ್ನೂ ಒಂದು ಬಾಟ್ಲ್ ಇದ್ದಿದ್ರೆ ಚೆನ್ನಾಗಿರೋದು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ತಗೋತೀನಿ. ಇದು ಮೊನ್ನೆ ಊರಿಗೆ ಹೋದಾಗ ನೀರು ತಗೊಂಡಿದ್ವಲ್ಲ, ಹಂಗೆ ಹಂಗೆ ಎತ್ಕೊಬಂದೆ. ಈ ವಿಡಿಯೋದಲ್ಲಿ ನೋಡಿದ್ನಲ್ಲ, ಯೂಸ್ ಮಾಡ್ಕೊಳ್ವಾ ಅಂತ. ನೋಡಿ ಫ್ರೆಂಡ್ಸ್, ಮೂರು ಡಜನ್ ಬಳೆ ಇಟ್ಕೋಬೋದು. ಅಪ್ಪಿ, ಈ ಥರ ಬಾಟ್ಲುಗಳೆಲ್ಲಾದ್ರು ಸಿಕ್ಕಿದ್ರೆ ಆಯ್ಕೊಂಡ್ ಬಾ.
ಬಾಟ್ಲ ಹಾಕಿ.
ನೆಕ್ಸ್ಟ್ ಇದು ಆಯ್ಕೋ. ಯಾರಾದ್ರು ಕೇಳಿದ್ರೆ ನನ್ನ ಹೆಂಡತಿಗೋಸ್ಕರ ಹ್ಯಾಂಡ್ ಕ್ರಾಫ್ಟ್ಗೆ ಆಯ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಬಳೆಗಳನ್ನ ಆರಾಮಾಗಿ ಇಟ್ಕೋಬೋದು, ದುಡ್ಡು ಕುತ್ಕೊಳ್ದೆ ಇದ್ದಂಗೆ. ಮತ್ತೆ ಒಂದ್ ಕಡೆ ಹಿಂಗೆ ಇಟ್ಕೋಬೋದು ಟೇಬಲ್ ಮೇಲೆ ಈ ಥರ, ಇಲ್ಲ ಈ ಥರ ಮಲಗಿಸಿ ಇಡ್ಬೋದು. ನಮ್ಗೇನಾದ್ರು ಡ್ರಾ ಥರ ಇದ್ರೆ ಏನಾರ ಟೇಬಲ್ಗಳಿಗೆ ಈ ಥರ ಡ್ರಾ ಒಳಗೆ ಇಟ್ಬಿಟ್ಟು ಹಾಕ್ಬಿಡ್ಬೋದು. ನನಗೆ ತುಂಬ ಇಷ್ಟ ಆಯಿತು friends hand craft. Okay friends, ಈಗ wishing time. Disha Puneeth hi ಮಕ್ಕಳ, ಖುಷಿ ಕೌಶಿಕ್ ಹಾಯ್ ಮಕ್ಕಳ, Lakshmi happy birthday, Nikhil ಇಪ್ಪತ್ತನೇ ತಾರೀಕು wish happy birthday, Pavitra sister ಅವರ ಅಕ್ಕನು ಬಾವ ಸವಿತಾ ಸಿಸ್ಟರ್ ಮೂರ್ತಿ ಅಣ್ಣ ಹದಿನೈದನೇ ತಾರೀಕು happy anniversary, Rinku ಹನ್ನೊಂದನೇ ತಾರೀಕು happy birthday, Sinchu ಹದಿನೈದನೇ ತಾರೀಕು happy birthday, Siyaz ಅಣ್ಣ ಹದಿಮೂರನೇ ತಾರೀಕು ಹ್ಯಾಪಿ ಬರ್ತಡೇ.
Hi. Hi. Happy birthday. Wish happy birthday. Happy anniversary. Happy birthday. Happy birthday.
ಇವತ್ತಿನ Video ಇಷ್ಟೇ ಫ್ರೆಂಡ್ಸ್.
Happy birthday.
ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.